ಕೆಮ್ಮಿನ ಸಿರಪ್ ಸೇವಿಸಿ ಹನ್ನೊಂದು ಮಕ್ಕಳ ದುರ್ಮರಣ ಕೇಸ್ಗೆ ಸಂಬಂಧಪಟ್ಟಂತೆ ದೇಶದ ಹಲವು ರಾಜ್ಯಗಳಲ್ಲಿ ಕೆಮ್ಮಿನ ಸಿರಪ್ ಆತಂಕ ಜೋರಾಗ್ತಾ ಇದೆ. ಪುಟಾಣಿ ಕಂದಮ್ಮಗಳು ಅಪ್ಪ ಅಮ್ಮ ಮಗು ಕೆಮ್ತಾ ಇದೆ ಯಾಕೋ ಅಂತ ಹೇಳಿ ಸಿರಪ್ಪನ್ನು ಕೊಡ್ತಾರೆ. ಒಂದು ಫೈವ್ ಎಮ್ ಎಲ್ ಕೊಡಬಹುದು, two point five M L ಕೊಡಬಹುದು. ಅಷ್ಟು ಕೊಟ್ಟು ಆ ಮಕ್ಕಳೇ ಸತ್ತು ಹೋಗ್ಬಿಟ್ರೆ ಕೈಯಾರೆ ಅಪ್ಪನೋ ಅಮ್ಮನೋ ಮಕ್ಕಳಿಗೆ ವಿಷ ಕೊಟ್ಟಂಗಲ್ವಾ ಅದು? ಮಕ್ಕಳಿಗೆ ಸಿರಪ್ ಕೊಟ್ಟಿರಲ್ಲ, ಅವರು ವಿಷಪ್ರಾಶನ ಮಾಡ್ದಂಗೆ ಆಗಲ್ವಾ ಅವ್ರಿಗೆ? ಜೀವನ ಪರ್ಯಂತ ಆ ತಂದೆ ತಾಯಿಗಳು ಇಂಥ ಪುಟ್ಟ ಕಂದಮ್ಮಗಳನ್ನ ನಾವೇ ಸಾಯಿಸ್ಬಿಟ್ವಲ್ಲಪ್ಪ ಅಂತೇಳಿ ಕೊರಗಲ್ವಾ? ತಪ್ಪು ಯಾರದ್ದು? ಲ್ಯಾಬ್ಗಳದ್ದು. ಲ್ಯಾಬ್ಗಳು ಅಕ್ರಮ ಮಾಡ್ತಾರೆ, ಹಾಂ ಅಕ್ರಮ ಮಾಡ್ತಾರೆ, ಔಷಧಿ ತಯಾರು ಮಾಡ್ತಾರೆ. ಈ ಔಷಧಗಳು ಲ್ಯಾಬ್ಗೆ ಹೋಗಿರ್ತವೆ. ತಯಾರಕರು ದೊಡ್ಡ ತಲೆಪಾತಕರವರು, ಅದ್ರ ಬಗ್ಗೆ ಅನುಮಾನ. ಇಂಥ ಸಿರಪ್ ತಯಾರು ಮಾಡಿರ್ತಾರಲ್ಲ, ದೊಡ್ಡ ತಲೆಪಾತಕರವರು. ಅವರೆಲ್ಲ ಒಂಥರ ಮರ್ಡರರ್ಸೇ ಅವರು, ಕೊಲೆಗಾರರೇ ಅವರು, ಅದೆಲ್ಲ ಅನುಮಾನ ಬೇಡ. ಈ ಒಂದು ತಯಾರಾದ ಮೇಲೆ ಲ್ಯಾಬ್ಗಳಲ್ಲಿ ಪರೀಕ್ಷೆಗೆ ಒಳಪಡ್ತವವು. ಇದು ಬಳಸಲು ಯೋಗ್ಯವೇ ಯೋಗ್ಯವಿಲ್ಲವೇ, ಕೊಡ್ಬೋದಾ ಕೊಡಬಾರ್ದಾ ಅಂಥೇಳಿ ಲ್ಯಾಬ್ಗಳಲ್ಲಿ ದುಡ್ಡು ತಗೋತಾರೋ ತಗೊಳಲ್ವೋ, ಲಂಚಾನೋ ಇನ್ನೊಂದು ಮತ್ತೊಂದು, ನಿಮಗೆ ಒಂದು ಸೀಲ್ ಹಾಕಿ ಕೊಟ್ಬಿಡ್ತಾರೆ, ಹೌದು ಬಳಸಲು ಯೋಗ್ಯ ಅಂತ ಕೊಟ್ಬಿಡ್ತಾರೆ. ಮುಗೀತಲ್ಲಿಗೆ. ಮೆಡಿಕಲ್ ಸ್ಟೋರಲ್ಲಿ ಸಿಗೋಕ್ಕೆ ಶುರುವಾಗುತ್ತೆ. ಅದು ಶುರುವಾದ ಮೇಲೆ ಜನ ಹೋಗ್ತಾರೆ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೀತಾರೆ, ಇಂಥ ಸಿರಪ್ ಹಾಕ್ಬಿಡಿ ಮಗುಗೆ, ತುಂಬ ಕೆಮ್ತಾ ಇದೆಯಾ, ಈ ಸಿರಪ್ ತಗೊಳ್ಳಿ ಮಗು, ಕೆಮ್ಮಿನ ಸಿರಪ್ಪ ಇದು, ಇದು ಹಾಕಿದ್ರೆ ಮಗು ಕೆಮ್ಮಲ್ಲ ಬರ್ಕೊಡ್ತಾರೆ. ಮೂರು ದಿನ ಹಾಕಿ ಇದನ್ನು, ಆಮೇಲೆ ಬನ್ನಿ ಅಂತಾರೆ. ಬೆಳಗ್ಗೆ ರಾತ್ರಿ ಐ ಐದು ಎಮ್ ಎಲ್ಲೋ ಎರಡೂವರೆ ಎಮ್ ಎಲ್ಲೋ ಆ ಮಗುವಿನ ಏಜಿಗೆ ಅನುಗುಣವಾಗಿ ಒಂದು ವರ್ಷದ, ಮೂರು ವರ್ಷದ, ಆರು ವರ್ಷದ ನೋಡಿ ಏನು ಮಾಡ್ತಾರೆ, ಆ ಸಿರಪ್ಪನ್ನು ಕೊಡ್ತಾರೆ. ಕೊಟ್ಮೇಲೆ ಮಗುನೇ ಸತ್ತೋಗ್ಬಿಟ್ರೆ ವಿಷ ಅಲ್ವಾ ಕೊಟ್ಟಿದ್ದು? ಹಾಗಾದರೆ ವೈದ್ಯರು ತಪ್ಪಿದೆಯಾ ಇದರಲ್ಲಿ? ವೈದ್ಯರು ಗೊತ್ತಿಲ್ಲ, ಅವರೊಂದು ಕಂಪನಿ, ಈ ಕಂಪ್ನಿದು ಹಾಕ್ರಪ್ಪ ಅಂತ ಹೇಳ್ತಾರೆ. ಅದೊಂದು ಕಾಂಬಿನೇಷನ್ ಇರುತ್ತಲ್ಲ, ಕೆಮಿಕಲ್ ಕಾಂಬಿನೇಷನ್ ಇರುತ್ತಲ್ಲ, ಅದರ ಆಧಾರದ ಮೇಲೆ ಬರೀತಾರೆ, ಅದೊಂದು ಬ್ರ್ಯಾಂಡ್ ಬರೀತಾರಲ್ಲಿ. ಸೊ ಇದೀಗ ಈ ಥರ ಹನ್ನೊಂದು ಮಕ್ಕಳು ಸತ್ತೋಗ್ಬಿಟ್ರೆ, ತಮಿಳುನಾಡಲ್ಲಿ ಕೆಮ್ಮಿನ ಸಿರಪನ್ನು ನಿಷೇಧ ಮಾಡಲಾಗಿದೆ. ಕರ್ನಾಟಕದಲ್ಲೂ coldrif ಬ್ಯಾನ್ ಆಗಿದೆ. coldrif ಅಂತೇಳಿ ನೆನಪಿಟ್ಕೊಳ್ಳಿ. ಇದು ಅಕಸ್ಮಾತ್ ನಿಮ್ಮ ಯಾರ ಬಳಿಯಲ್ಲಾದರೂ ಈ ಸಿರಪ್ ಇದ್ದರೆ, coldrif ಇದ್ದರೆ, coldrif ಇದ್ದರೆ ಮೊದಲು ಆಚೆ ಬಿಸಾಕಿ ಅದನ್ನು. ನಿಮ್ಮ ಮಕ್ಕಳ ಸೇಫ್ಟಿಯಿಂದ ಮಾತಾಡ್ತಿರೋದು, ಗೊತ್ತಿಲ್ಲ ಅದು ಒಳ್ಳೇದಿದೆಯೋ, ಬೇರೆ ಕಡೆ ತಯಾರಾದಂಥ ಯೂನಿಟಲ್ಲಿ ಅದು ಸರಿಯಾಗಿರೋದೇ ಇತ್ತಾ, ಇನ್ನೊಂದು ಕಡೆಯಲ್ಲೋ ತಯಾರಾದಾಗ ಅದು ಕೆಟ್ಟದಾಗಿ ಬಂದಿದೆಯಾ, ಅದು ಎಕ್ಸ್ಪೈರಿ ಆಗಿಬಿಟ್ಟಿತ್ತಾ, ಅದರಲ್ಲಿ ಒಂಥರ ಸಾಯಿಸುವಂಥ ಅಂಶಗಳೇನಾದರೂ ಇತ್ತಾ ಗೊತ್ತಿಲ್ಲ. ಯಾವುದಕ್ಕೂ coldrif ಇದ್ದರೆ ಅದನ್ನು ಮೊದಲು ಆಚೆ ಬಿಸಾಕಿ. ಈ ಸಿರಪ್ಗಳಿಗೆ ಬ್ರೇಕ್ ಹಾಕಲಾಗ್ತಾ ಇದೆ. ಆಯಿಲ್ ಮಿಶ್ರಣ, ಇದರಲ್ಲಿ ಆಯಿಲ್ ಮಿಶ್ರಣ ಮಾಡಿಬಿಟ್ಟಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಮಕ್ಕಳು ಸಾವಾದ ಬಳಿಕ ಅಲರ್ಟ್ ಆಗಿರೋದಿಲ್ಲಿ ತಮಿಳುನಾಡಲ್ಲಿ ಕೆಮ್ಮಿನ ಸಿರಪ್ಪನ್ನು ಸರ್ಕಾರ ನಿಷೇಧ ಮಾಡಿಬಿಟ್ಟಿದೆ. ಕರ್ನಾಟಕದಲ್ಲೂ coldrif ಕೆಮ್ಮಿನ ಔಷಧಿಯನ್ನು ಬ್ಯಾನ್ ಮಾಡಲಾಗಿದೆ. coldrif ಸಿರಪ್ಪನ್ನು ಯಾರು ಮಾರಾಟ ಮಾಡಿ, ಯಾರೇ ನ್ಯೂಸ್ ನೋಡ್ತಾ ಇದ್ರು ನಿಮ್ಮ ಮನೆಗಳಲ್ಲಿ coldrif ಸಂಸ್ಥೆಯ ಕಂಪನಿಯ ಸಿರಪ್ ಇದ್ದರೆ, ಅದು ನಿಮ್ಮ ಮಕ್ಕಳಿಗೆ ತಂದುಬಿಟ್ಟಿದ್ರೆ, ನೀವು ಇಲ್ಲಿ ಮಾರಾಟ ಆಗಿದೆಯೋ ಇಲ್ವೋ, ಯಾರನ್ನ ಪ್ರಿಸ್ಕ್ರಿಪ್ಷನಲ್ಲಿ ಬರೆದು ನನಗೆ ಗೊತ್ತಿಲ್ಲ ಇದು, ಅಕಸ್ಮಾತ್ ನೋಡ್ಕೊಳ್ಳಿ, coldrif ಅಂಥೇಳಿ ಈ ಸಿರಪ್ ಇದ್ದರೆ ಮೊದಲು ಮನೆಯಿಂದ ಆಚೆ ಹಾಕಿ ಅದನ್ನು.
ಆ ಸಿರಪ್ ಮಾರಾಟ ಕೂಡ ಮಾಡಬಾರದು ಅಂತ ಸೂಚನೆ ಹೋಗಿದೆ. ಮೆಡಿಕಲ್ ಶಾಪ್ ಡಿಸ್ಟ್ರಿಬ್ಯೂಟರ್ಗಳಿಗೆ ಸೂಚನೆ ಹೋಗಿದೆ. ರಿಟೈಲರ್ಸ್ ಮತ್ತು ಡಿಸ್ಟ್ರಿಬ್ಯೂಟರ್ಸ್ ಸಂಸ್ಥೆಯಿಂದ ಪತ್ರ ಬಂದಿದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ನೋಡಿದ್ರೆ ಶ್ರೀಸಾನ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಯ coldrif ಸಿರಪ್ ಇದು. ಶ್ರೀಸಾನ್ ಅಂತ ಹೇಳಿ ಈ ಈ ಒಂದು ಕಂಪನಿ ಇದೆಯಲ್ಲ, ಇದು ಫಾರ್ಮಾಸ್ಯೂಟಿಕಲ್ಸು, ಶ್ರೀಸಾನ್ ಫಾರ್ಮಾಸ್ಯೂಟಿಕಲ್ ಕಂಪನಿ ಇದು. ಈ ಕಂಪನಿಯಿಂದ ತಯಾರಾಗಿದ್ದು ಯಾವುದು ಅಂದರೆ coldrif ಅನ್ನೋ ಸಿರಪ್. ಸೊ ಹಾಗಾಗಿ ಈ ಒಂದು ಸಿರಪ್ಪನ್ನು ಇದೀಗ ಬಳಸಬಾರ್ದು ಅಂತ ಹೇಳಿ ಇಲ್ಲಿ ಆರ್ಡರ್ ಬಂದಿದೆ ಎಲ್ಲ ಕಡೆಯಿಂದ. ಅನೇಕ ರಾಜ್ಯಗಳಿದನ್ನು ಬ್ಯಾನ್ ಮಾಡಿವೆ ಕೂಡ.
जो लैब रिपोर्ट आई है वो स्टैंडर्ड की आई है कि जो सप्लाई हुआ था वो स्टैंडर्ड हुआ। और अभी और भी सैंपल्स लिए गए थे तो उनकी रिपोर्ट भी अभी जैसे ही आएगी डिटेल से वो आपको करा।
सर, दो बच्चे मरे, करीब बीस पैंतीस पैंतीस से ज्यादा घायल है। एक सैंपल रिपोर्ट को अगर क्लीन चिट मिल गई, मतलब पूरी दवाई क्लीन चिट हो गई आपकी?
नहीं, अभी इसमें सैंपल्स और भी हैं। ये अभी जो इनिशियल सैंपल्स लिए गए थे उनकी बात है। अभी जो जहाँ तक।
सबसे पहले हम बात करें कफ सिरप की। कफ सिरप यूजुअली यूज नहीं होते हैं, बच्चों में इस्तेमाल करने की जरूरत नहीं पड़ती। चार साल से कम में बच्चों में तो आपको अवॉइड करना चाहिए। सेकंड, हम बात करें कफ सिरप की क्वालिटी की। ये सारे इंस्टेंस जो अभी नया इंस्टेंस नहीं है, अगर हम पास्ट में भी देखें, अगर हम अफ्रीका में देखें तो काफी सिरप्स हैं जो इंडिया।